ಹಾಯ್ ಫ್ರೆಂಡ್ಸ್, ಮದುವೆಗೆ ಹೆಣ್ಣು ನೋಡಲು ಹೋಗುವ ಶಾಸ್ತ್ರಕ್ಕೆ ಯಾವ ದಿನಗಳು ಸೂಕ್ತ ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಬನ್ನಿ ಫ್ರೆಂಡ್ಸ್. ಹೌದು, ಸಾಮಾನ್ಯವಾಗಿ ಮದುವೆಗೆ ಹೆಣ್ಣು ಅಥವಾ ಗಂಡು ನೋಡಲು ಹೋಗುವುದಕ್ಕೆ ಆಯ್ಕೆ ಮಾಡುವ ದಿನ ಯಾವುದೆಂದರೆ ಅದು ಭಾನುವಾರ ಆಗಿರುತ್ತದೆ. ಯಾಕೆಂದರೆ ಕೆಲಸದ ಒತ್ತಡ. ಹೌದು, ಈ ಕೆಲಸದ ಒತ್ತಡದ ನಡುವೆ ಮಧ್ಯದಲ್ಲಿ ರಜೆ ಹಾಕುವುದಕ್ಕೆ ಆಗುವುದಿಲ್ಲ. ಆದರೆ ಭಾನುವಾರ ಆದರೆ ರಜೆ ಹಾಕುವಂಥ ಅವಶ್ಯಕತೆ ಇಲ್ಲ, ರಜೆ ಇರುತ್ತದೆ. ಆಗ ಗಂಡಿನ ಮನೆಯವರು ಕೂಡ ಫ್ರೀಯಾಗಿರ್ತಾರೆ, ಹೆಣ್ಣಿನ ಮನೆಯವರು ಕೂಡ ಫ್ರೀಯಾಗಿರ್ತಾರೆ ಅಂತ ಹೇಳಿ ಸಾಮಾನ್ಯವಾಗಿ ಭಾನುವಾರವೇ ಮದುವೆ ನಿಶ್ಚಯ ಮಾಡಲು ಅಥವಾ ಗಂಡು ಅಥವಾ ಹೆಣ್ಣು ನೋಡಲು ಹೋಗ್ತಾರೆ. ಆದರೆ ಮೊದಲೇ ಮದುವೆ ಕಾರ್ಯಕ್ಕೆ ಅಂದರೆ ಶುಭಯೋಗಗಳು ಕಡಿಮೆ ಕೂಡಿ ಬರ್ತವೆ, ಅಂದರೆ ಕಂಕಣ ಯೋಗಗಳು ಕಡಿಮೆ ಇರುವುದರಿಂದ ಅದರಲ್ಲೂ ನೀವು ಭಾನುವಾರನೇ ಈ ತಪ್ಪುಗಳನ್ನು ಮಾಡಬೇಡಿ. ನೀವು ಮದುವೆಗೆ ಹೆಣ್ಣು ನೋಡಲು ಹೋಗುವ ಶಾಸ್ತ್ರಕ್ಕೆ ಯಾವ ದಿನಗಳನ್ನು ಹೋಗಬೇಕಂದ್ರೆ ನೀವು ಭಾನುವಾರ ಅಂದರೆ ವಾರದ ಮಧ್ಯಗಳ ದಿನದಲ್ಲಿ ಹೋಗಬೇಕು. ಭಾನುವಾರವೊಂದನ್ನು ಬಿಟ್ಟು ಉಳಿದ ದಿನ ನೀವು ಹೋಗಬಹುದು. ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಈ ದಿನಗಳಲ್ಲಿ ನೀವು ಹೋಗಿ ಹೆಣ್ಣನ್ನು ನೋಡಿಕೊಂಡು ಬಂದರೆ ನಿಮಗೆ ಅಲ್ಲಿ ಎಲ್ಲ ಸಮಯ ಸೂಕ್ತಗಳು ಸರಿಯಾಗಿ ಕೂಡಿ ಬರುತ್ತದೆ. ಹಾಗೆ ಇದರಿಂದ ಕಂಕಣ ಭಾಗ್ಯಗಳು ಕೂಡ ಬ ಕೂಡಿ ಬರುತ್ತದೆ. ಸೊ ನೋಡಿದಲ್ಲ ಫ್ರೆಂಡ್ಸ್, ಮದುವೆಗೆ ನೀವು ಹೆಣ್ಣು ನೋಡಲು ಹೋಗಬೇಕಂದ್ರೆ ಯಾವ ದಿನಗಳು ಸೂಕ್ತ ಅಂತ ಹೇಳಿ ನಿಮಗೆ ತಿಳಿದಿದೆ ಎಂದು ಭಾವಿಸುತ್ತೇನೆ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally thanks for watching friends.